ನಾಳೆ ಎಲ್ರು ಬನ್ನಿ ಸರ್ಪನಕಟ್ಟೆ ಕುಂಜಿ ಹೊಂಡಕ್ಕೆ. ಮಸ್ತ್ ಮಜಾ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ಸರ್ಪನಕಟ್ಟೆಯ ಕುಂಜಿ ಹೊಂಡ ಗದ್ದೆಯಲ್ಲಿದ್ದೇನೆ. ಇಲ್ಲಿ ನಾಳೆ ಒಂದು ವಿಶೇಷ ಕಾರ್ಯಕ್ರಮ ಆಯೋಜನೆ ಆಗಿದೆ. ಇಲ್ಲಿ ನಾಳೆ ಜನಪದೀಯ ನೆಲಗಟ್ಟಿನಲ್ಲಿ ಒಂದಷ್ಟು ಕೆಸರುಗದ್ದೆ ಆಟಗಳು ನಡೆಯುತ್ತೆ. ಮಸ್ತ್ ಮಜವಾಗಿರುತ್ತೆ ಆಟಗಳು. ತುಂಬಾ ವಿಶೇಷವಾದಂತ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದ್ರೆ ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಹಿರಿಕರು ಈ ಗದ್ದೆಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಬಟ್ ಆವಾಗ ನಾವು ಕೆಸರುಗದ್ದೆಯಲ್ಲಿ ಆಟ ಆಡುವಂತ ಅವಕಾಶ ನಮಗೆ ಸಿಗ್ತಾ ಇತ್ತು. ಬಟ್ ಈಗಿನ ಕಾಲದಲ್ಲಿ ಮಕ್ಕಳು ಯಾರು ಕೂಡ ಕೆಸರುಗದ್ದೆಗೆ ಇಳಿಯಲ್ಲ. ಒಂದು ಗದ್ದೆ ಸಾಕ್ಸಲ್ಲ ಅನ್ನೋ ಕಾರಣಕ್ಕೆ, ಇನ್ನೊಂದು ಎಲ್ಲ ಮಕ್ಕಳು ಹೆಚ್ಚಾಗಿ ಮೊಬೈಲ್ ಅಲ್ಲಿ ಎಂಗೇಜ್ ಆಗಿರೋ ಕಾರಣಕ್ಕೆ ಯಾರು ಕೂಡ ಕೆಸರುಗದ್ದೆಯಲ್ಲಿ ಇಳಿಯಲ್ಲ. ಆ ಸಲುವಾಗಿ ಮಕ್ಕಳಿಗಿಂತ ಅವಕಾಶಗಳು ಸಿಗಲ್ಲ. ನಾಳೆ ಭಟ್ಕಳದಾದ್ಯಂತ ಎಲ್ಲರೂ ಕೂಡ ಈ ಜಾಗಕ್ಕೆ ಬರ್ಬೋದು ಮತ್ತು ಯಾವುದೇ ವಯೋಮಾನದವರು ಬಂದು ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ನೋಡಿ, ಇದು ಕುಂಜಿ ಹೊಂಡದ ಗದ್ದೆ. ಇದು ಸಂಪೂರ್ಣವಾಗಿ ಎಲ್ಲ ತಯಾರಿ ನಡೀತಾ ಇದೆ. ಹೆಚ್ಚಾಗಿ ಕಂಬಳದ ಒಂದು ಗದ್ದೆಯನ್ನ ನೋಡಿರ್ತೀವಿ, ಬಟ್ ಆಲ್ಮೋಸ್ಟ್ ಅದೇ ಸೈಜ್ ಇದೆ. ನಾಳೆ ಈ ಜಾಗದಲ್ಲಿ ತುಂಬಾ ಸಂಭ್ರಮದ ವಾತಾವರಣ ಕಳೆಗಟ್ಟುತ್ತೆ. ತುಂಬಾ ಅದ್ಭುತವಾಗಿರುತ್ತೆ ಇಂಥ ಆಟಗಳು. ಹೆಚ್ಚಾಗಿ ದಕ್ಷಿಣ ಕನ್ನಡ ಭಾಗದಲ್ಲಿ ಇಂಥ ಎಲ್ಲ ಆಟಗಳೆಲ್ಲ ನಡೆಯುತ್ತೆ. ಆದರೆ ಇದು ಪ್ರಪ್ರಥಮ ಬಾರಿಗೆ ನಮ್ಮೂರಲ್ಲಿ, ಅಂದ್ರೆ ಸರ್ಪನಕಟ್ಟೆ ಯುವಕರು, ಆಸಕ್ತ ಯುವಕರೆಲ್ಲ ಸೇರ್ಕೊಂಡು ಇಂಥ ಒಂದು ಕ್ರೀಡಾಕೂಟವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ನೋಡಿ, ಸಖತ್ ಅರೇಂಜ್ಮೆಂಟ್. ಅದಕ್ಕೂ ಹೆಚ್ಚಾಗಿ ನಾನು ಇಲ್ಲಿ ಸುತ್ತಮುತ್ತ ವಾತಾವರಣ ತೋರಿಸ್ತೀನಿ ನೋಡಿ, ತುಂಬಾ ಅದ್ಭುತವಾಗಿದೆ. ಸಂಜೆ ಒಂದು 6 ಗಂಟೆಯ ಟೈಮು, ಸೂರ್ಯ ಅಸ್ತಂಗತ ಆಗುವಂತ ಹೊತ್ತಾಗಿದೆ. ಸುತ್ತು ತೋರಿಸ್ತೀನಿ ನೋಡಿ. ಇದು ಏನಂತಾರೆ ಇದಕ್ಕೆ, ಗ್ಯಾಲರಿ ಇದು. ಆ್ಯಂಡ್ ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಈಗ ಮೊನ್ನೆ ಕಂಟಿನ್ಯೂಯಸ್ ಆಗಿ ಒಂದು ವಾರ ಮಳೆ ಹೊಯ್ದಿತ್ತು. ಆ ನಂತರ ಮಳೆ ಸಂಪೂರ್ಣವಾಗಿ ಕಮ್ಮಿ ಆಯಿತು. ಆ ಸಲುವಾಗಿ ಕೆಸರು ಅಷ್ಟೊಂದಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಎಲ್ಲ ಕಡೆ ಪೈಪಿಂದ ನೀರು ಹಾಯಿಸ್ತಾ ಇದ್ದಾರೆ. ಇಲ್ಲಿ ಲೈಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಮೈಕು ಲೈಟಿಂಗ್ಸು ಎಲ್ಲ ಆಗ್ತಾ ಇದೆ. ಇದು ಕಮಾನ. ಇದು ನೋಡಿ, ಇದು ಗದ್ದೆಗೆ ಎಂಟ್ರಿ. ಇದು ಬಿದ್ರಲ್ಲ, ಬಿದ್ರು.
ಹಲೋ.
ನೋಡಿ, ಈ ಗದ್ದೆಯಲ್ಲಿ ನೀರಿಲ್ಲದೆ ಇರೋ ಕಾರಣಕ್ಕೆ ನೀರ ಹಾಯಿಸ್ತಾ ಇದ್ದಾರೆ ನೋಡಿ. ಗದ್ದೆ ಹೂಡೋ ಮಷೀನ್, I think tiller ಅಂತ ಅನ್ಕೋತೀನಿ. ಈಗಷ್ಟೇ ಇಲ್ಲಿ ಹೂಡಾಯ್ತು. ಸಂಪೂರ್ಣವಾಗಿ ಗದ್ದೆ ಹದ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ಅಲ್ಲಿ ಒಂದು ಚಿಕ್ಕದಾಗಿ ಏನಂತಾರೆ ಅದಕ್ಕೆ, ಗದ್ದೆ ಕಾಯೋದಕ್ಕೆ ನಾವೆಲ್ಲ ಚಿಕ್ಕವರಿದ್ದಾಗ ಹೆಚ್ಚಾಗಿ ಗದ್ದೆ ಕಾಯೋದಕ್ಕಿಂತ ಒಂದು ಅಟ್ಟಣಿಗೆಯನ್ನು ಮಾಡ್ಕೋತಾ ಇದ್ರು. ಇದಂತೂ ತುಂಬಾ ಸುಂದರವಾಗಿದೆ ಅಟ್ಟಣಿಗೆ ವ್ಯವಸ್ಥೆ. I think ಇದು ಆವಾಗಿನ ಕಾಲದಲ್ಲಿ ಗದ್ದೆ ಕಾಯುವಾಗ, ಅಂದ್ರೆ ನೈಟ್ ಎಲ್ಲ ಪ್ರಾಣಿಗಳ ಕಾಟ ಇರ್ತಾ ಇತ್ತು ಗದ್ದೆಯಲ್ಲಿ. ಆ ಸಲುವಾಗಿ ಗದ್ದೆ ಕಾಯೋದಕ್ಕಂತ ಇಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೋತಾ ಇದ್ರು. ಇದು ತುಂಬಾ ಚಿಕ್ಕದಾಗಿದೆ, ಬಟ್ ತುಂಬಾ ಹೈಟಲ್ಲಿ ಮಾಡ್ತಾ ಇದ್ರು. ಅಂದ್ರೆ ಪ್ರಾಣಿಯಿಂದ ರಕ್ಷಣೆಯನ್ನ ಪಡೆಯೋಕೆ ಮತ್ತು ರಾತ್ರಿ ಪ್ರಾಣಿಗಳು ಗದ್ದೆಗೆ ಬಂದಾಗ ಅದನ್ನು ಓಡಿಸೋ ಸಲುವಾಗಿ ಹೆಚ್ಚಾಗಿ ರಾತ್ರಿ ಹಿರಿಯರು ಊಟ ಎಲ್ಲ ಮಾಡಿಕೊಂಡು ಗದ್ದೆ ಕಡೆ ಹೋಗ್ತಾ ಇದ್ರು. ಅಂತ ಒಂದು ವ್ಯವಸ್ಥೆ ಆವಾಗಿನ ಕಾಲಕ್ಕಿತ್ತು. ಬಟ್ ಈಗ ಇದೆಲ್ಲೂ ಕಾಣೋಕೆ ಸಿಗಲ್ಲ, ಇಂಥ ಜಾಗದಲ್ಲೇ ಕಾಣಬೇಕಷ್ಟೆ. ನಮ್ಮೂರಲ್ಲಿ ಅವತ್ತಿನ ಕಾಲಕ್ಕೆ ತುಂಬಾ ಕಂಬಳಗಳು ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಈ ಕಂಬಳ ಅಂತ ಹೇಳೋದು ಮಾಯವಾಗಿ ಹೋಗಿದೆ. ಅದೇನೋ ಗೊತ್ತಿಲ್ಲ, ಉತ್ತರ ಕನ್ನಡ ಜನರಿಗೆ ಅಷ್ಟೊಂದು ಆಸಕ್ತಿ ಇಲ್ಲ ಅಂತ ಹೇಳ್ಬೋದು. ಇಂಥ ಜನಪದೀಯ ಆಟದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲ ಅಂತ ಕಾಣಿಸುತ್ತೆ. ಬಟ್ ದಕ್ಷಿಣ ಕನ್ನಡದಲ್ಲಿ ಈಗಲೂ ಕೂಡ ತುಂಬಾ ಅದ್ಭುತವಾಗಿ ಇಂಥ ಕ್ರೀಡಾಕೂಟಗಳನ್ನ ಅಥವಾ ಕಂಬಳಗಳನ್ನ ಆಯೋಜನೆ ಮಾಡ್ತಾರೆ.
ಕಾಮನ್ ಆಗಿ ನೋಡೋದಂದ್ರೆ ಕಂಬಳವನ್ನು ನಮ್ಗೆಲ್ಲ ಪರಿಚಯ ಇದ್ದದ್ದೇ.
ಒಟ್ಟಿನ ಜನಪದೀಯ ಆಟ ಅಲ್ಲ?
ನಾವಂದ್ರೆ ಈ ಕೋಸ್ಟಲ್ ಏರಿಯಾದಲ್ಲಿ ನಾವುಗಳು ಈ ಶಿರೂರು ಬೈಂದೂರಿಗೆ ಸ್ವಲ್ಪ ಲಿಂಕ್ ಇತ್ತು, ಯಾಕಂದ್ರೆ Bhatkal ಕೋಟೆ ಬಾರ್ಡರ್ ಅನ್ನೋದ್ರಿಂದ.
ಹತ್ರಲ್ಲ ಬಾರ್ಡ್ರು.
ಹಾಗೆ ನಮ್ಮ ಕ್ಲಬ್ ಆಗೆಲ್ಲ ಒಂದು ಹಿಂಗೆ ಡಿಸೈಡ್ ಮಾಡೋದು, ಮಳೆಗಾಲದಾಗ ಏನಾದ್ರು ಒಳ್ಳೆ ಕಾರ್ಯಕ್ರಮ ಇಡ್ಬೇಕಲ್ಲ ಅಂತ.
ಹೌದಾ?
ಹಂಗೆ ಒಂದು ಯೋಚನೆ ಮಾಡಿ ಈ ಕೆಸರಂಗ ಅನ್ನೋ ಒಂದು ಆ ಗ್ರಾಮೀಣ ಕ್ರೀಡಾಕೂಟ, ಅಂದ್ರೆ ಆ ಊರ್ ಬದಿ ಹೆಂಗಸರಿಗೆ, ಅದು ಗಂಡಸರು, ಸಣ್ಣ ಸಣ್ಣ ಮಕ್ಕಳು ಕೆಸರಲ್ಲಿ ಆಡ್ಬೇಕು ಒಂದಿನ. ಅದು ವಿಶೇಷವಾಗಿ ನಮ್ಮ ಭಟ್ಕಳದಲ್ಲಿ ಫಸ್ಟ್ ಅನ್ಸುತ್ತೆ ನಂಗೆ, ಅಲ್ವಾ?
ಹೌದಲ್ವಾ? ಹೌದೌದು, ಪಕ್ಕ.
ಭಟ್ಕಳದಲ್ಲಿ ಫಸ್ಟ್ ನಾವು ಇವರೆಲ್ಲ ನಮ್ಮ ಸಂಘದ ಸದಸ್ಯರು ಇದೆಲ್ಲ ರೆಡಿ ಮಾಡೋದು ಇವರೇ.
ಹೌದಲ್ವಾ?
ಮತ್ತೆ ಯಾವುದೇ ದುಡ್ಡು ಕೊಟ್ಟು ಆಳುಗಳನ್ನ ತಂದು ಹಾಗೇನು ಮಾಡೋದಲ್ಲ,
ಒಟ್ನಾಗ ಎಲ್ಲ ವಯೋಮಾನದವ್ರಿಗೂ ಇರ್ತದೆ.
ಎಲ್ಲ ವಯೋಮಾನದವ್ರಿಗೆ.
ನಾಳೆ ಬಂದವ್ರಿಗೆ ಏನಾದ್ರು ಇರ್ತದ ಅಥವಾ ಇದು ಖಾಲಿ ಸರ್ಪನಕಟ್ಟೆ ಭಾಗದವ್ರಿಗೆ ಮಾತ್ರ ಸೀಮಿತವಾಗ ಆಟ ಸ್ಪರ್ಧೆಗಳು?
ನಾಳೆ ಬಂದವರಿಗೆ ಮಧ್ಯಾಹ್ನ ಇಲ್ಲ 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 ಸ್ಪರ್ಧೆಗಳು ಎಲ್ಲ ಭಟ್ಕಳ ತಾಲೂಕು ಎಲ್ಲ.
ಹೌದಾ?
ಮತ್ತೇನಾದ್ರು ಬಂದವ್ರಿಗೆ ಅವಲಕ್ಕಿ ಬೈರ ಇದೆ. ಬೈರ ಬೆಳಗ್ಗೆ ಬೆಳಗ್ಗೆ ಬೈರ ಅಂದ್ರೆ ಗೊತ್ತಾಗುತ್ತಲ್ಲ, ಅವಲಕ್ಕಿ ಜ್ಯೂಸ್.
ಮಧ್ಯಾಹ್ನನ ಅಥವಾ ಬೆಳಿಗ್ಗೆ? ಬೆಳಿಗ್ಗೆನೇ ಸ್ಟಾರ್ಟ್ ಆಗುತ್ತೆ. ಹೌದು, ಗೊತ್ತಾಯ್ತು. ಜ್ಯೂಸ್ ಬೈರ ಮಸ್ತ್ ಮಜಾ ಇರುತ್ತೆ ಮಾತ್ರ.
ಹಾ ನಮ್ ಹಾ
ಅಂದ್ರೆ ಒಟ್ನಾಗ ಅವಾಗ ಈ ಗೊಬ್ಬರ ಹೊರುವಾಗ, ನೆಟ್ಟಿ ಮಾಡುವಾಗ, ಕಡೆಗೆ ಮತ್ತೆ ಎಂತದು ಕಳಿ ತೆಗಿಯುವಾಗ್ಲೂ ಕೆಸರು ಇರ್ತಾ ಇತ್ತಲ್ಲ.
ಹಾ ಹ್ಮ್ ಹಾ ಆಯ್ತು ಆಯ್ತು
ಆ ಟೈಮಲ್ಲಿ ನಮ್ಗೆಲ್ಲ ಈ ಚಿಕ್ಕ ಮಕ್ಳು ತುಂಬಾ ಅವಕಾಶ ಇರ್ತಾ ಇತ್ತು. ಈ ಹಿರಿಕರೆಲ್ಲ ಗೆದ್ದಿ ಬದಿ ಕರ್ಕೋತೀರ ಅವಾಗ.
ಆಯ್ತು ಆಯ್ತು ಆಯ್ತು. ಈಗಿನ ಕಾಲದ ಮಕ್ಳು ಗೆದ್ದೆ ಇಳ್ದದ್ದೇ ಸುಳ್ಳೇನು.
ಸುಳ್ಳು.
ಈ ನಮ್ಮವರೆಗೆ ನಾವುಗಳೇ ಕೆಲವೆಲ್ಲ ಇಂಥ ಗದ್ದೆಗೆ ಇಳಿದು ಫಸ್ಟ್ ಅಂತ ಹೇಳ್ಬೋದು.
ಹಾ, ಹೌದಲ್ಲ?
ಆಕ ಸಣ್ಣ ವಯಸ್ಸಿದ್ದಾಗೆಲ್ಲ ಇಳ್ದಿದ್ದೇನು, ಮತ್ತೆ ಬಂದ್ರೆ ಈಗ ಇತ್ತೀಚೆಗೆ ಒಂದು ವಾರದಿಂದ ಗದ್ದೆಯಲ್ಲಿ ಇಳಿತಾ ಇದ್ದೇವೆ.
ಬಟ್
ಅಂದ್ರೆ ಇದೊಂದು ಹೊಸ ಅನುಭವ. ಮೊಬೈಲ್ಗೆ ಮುಳುಗಿ ಮೊಬೈಲ್ದಾಗೆ PUBG free fire ಆಡೋ ಮಕ್ಕಳಿಗೆ ಅಲ್ವಾ?
ಮೊಬೈಲ್ ತಿಕ್ಕಿ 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 ಸುಸ್ತಾದವ್ರಿಗೆ ಅಲ್ಲ ಒಂದು ಕಸರತ್ತು.
ತಿಕ್ಕಿ ತಿಕ್ಕಿ ತಿಕ್ಕಿ, ಅದೇ ಅದೇ ಅದೇ. ಮಾತಾಡ್ ಮಾತಾಡ್.
ಮಾತಾಡಿ ಅಣ್ಣ, ಮಾತಾಡಿ, ಎಲ್ಲ ಮಾತಾಡು.
ನಾವು ಮಳೆಗಾಲದಲ್ಲಿ ಈ ಹೊಳೆಗೆ, ಕೆರೆಗೆ, ಕಲ್ಲರಿಯಲ್ಲಿ ನೀರು ತುಂಬ್ತಿತ್ತು.
ಹಾ, ಎಲ್ಲರಿಗೆ.
ಹೀಗೆ ಮಳೆಗಾಲದಾಗ ಗಮ್ಮತ್ ಮಾಡ್ಲಿಕ್ಕೆ ಹೋಗುದು, ನೀರ್ ಆಡ್ಲಿಕ್ಕೆ. ಈ ಗೆದ್ದೆ ಪಕ್ಕದಲ್ಲೆಲ್ಲ ಹೊಂಡ ಇರ್ತದೆ, ಎಲ್ಲ ಈಜುದು ಅದೆಲ್ಲ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಇದೆಲ್ಲ ನಾವು ಆಡಿ ತುಂಬಾ ಟೈಮ್ ಆಯ್ತು. ಬಹಳ ಸಣ್ಣಕ್ಕಿದ್ದಾಗ ಆಡಿದ್ದು.
ಹೌದಲ್ವಾ? ಹ್ಮ್ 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 ಈ
ಈಗೆಲ್ಲ ಆಡ್ಬೇಕಾದಾಗ ಬಹಳ ಖುಷಿ. ಯಾಕಂದ್ರೆ ಎಲ್ಲ ನಮ್ಮ ಊರ್ದವರು ಎಲ್ಲ ಒಟ್ಟಿಗೆ ಇರ್ತಾರಲ್ಲ, ನಮ್ಮೊಟ್ಟಿಗೆ ಸಣ್ಣಕ್ಕಿಂದ ಆಡ್ದವ್ರು ಎಲ್ಲರೂ ನಮ್ಮೊಟ್ಟಿಗೆ ಇರ್ತಾರೆ. ಅವರೊಟ್ಟಿಗೆ ಒಂದು ಗಮ್ಮತ್ತು ನಮ್ಗೆ.
ನಾಳಿಕಂತೂ ಒಟ್ಟು ಮಸ್ತ್ ಎಂಜಾಯ್ಮೆಂಟ್ ಮಾತ್ರ ಅಲ್ವಾ?
ಬೇರೆ ಇಲ್ಲ, ಒಂದೇ ಒಂದು ಗಮ್ಮತ್ತು ಕೊಡುವ ಒಂದೇಳಿ.
ಎಂತ ಗೊತ್ತಾ ಸರ್ ಈಗ 100 ಮೀಟರ್ ಓಟ, ನರಿಮೂಳೆ ಆಟ ಅನ್ನೋದು.
ಎಂದೆಂದ ಉಂಟು ಸ್ಪರ್ಧೆ? ಎಂದೆಂದ ಉಂಟು? ಅದು ಯಾವ್ದದು?
ನರಿಮೂಳೆ ಅಂದ್ರೆ ಎರಡು ತಂಡ ಮಾಡಿ ನರಿಮೂಳೆಗೆ ಹೊಡೆದಾಡೋದು ಅಂತ ಒಳ್ಳೆ ಹಳೆ ಪ್ರಾಚೀನ ಕಾಲದ ಕ್ರೀಡೆ.
ಹ್ಮ್ ಹ್ಮ್ ಹೌದಾ? ಹಾ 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 ಹೌದಾ?
ಇನ್ನೇ ಕ್ರೀಡೆ ಉಪ್ಪು ಮೂಟೆ ಹೊರೆಯೋದು.
ಒಟ್ನಲ್ಲೆಲ್ಲ ಜನಪದೀಯ ಕ್ರೀಡೆ ಎಲ್ಲ.
ನಾವು ಮನೆಯಲ್ಲೆಲ್ಲ ಸಣ್ಣ ಮಕ್ಕಳನ್ನ ಉಪ್ಪು ಮೂಟೆ ಮಾಡ್ಕೊಂಡು ಹಾಕ್ತೇವೆ, ಅದನ್ನ ಜೋಡಿ ಜೋಡಿ ಹೊತ್ಕೊಂಡು ಓಡುವುದು.
ಹಾ ಹಾ ಅದು ಹೆಂಗೆ ಜೋಡಿಗೆ ಅಥವಾ? ಹಾ ಹಾ, ವೆರಿ ಇಂಟ್ರೆಸ್ಟಿಂಗ್.
ಅಡಿಕೆ ಹಾಳೆ ಬರುತ್ತಲ್ಲ, ಎಂತ ಹೆಂಡತಿ ಕರ್ಕ ಬರು ಎಲ್ಲ
ಅಲ್ಲ, ಜೋಡಿ ಅಂದ್ರೆ ಹೆಂಗೆ? ಹೆಂಡತಿ ಕರ್ಕ ಬರ್ಬೇಕಾ? ಕರ್ಕ ಬರ್ಬೋದಾ? ಅಲ್ಲ, ಕರ್ಕ ಬರ್ಬೋದಾ?
ಕರ್ಕ ಬರುವ ತೊಂದ್ರೆ ಇಲ್ಲ.
ಹಾ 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 ಹೌದಲ್ಲ?
ಆ ತರ 108 ಜನ ಆದ್ರೆ ನಾವು ಅದು ಓಡಿಸಿ ಸ್ಪರ್ಧೆಗೆ.
<laughs> ನಮ್ಮ ಟೋಟಲ್ ನಮ್ಮ ಇಂಟೆನ್ಷನ್ ಏನು, ಈ ನಾಳೆ ದಿನ ಎಲ್ಲ ಇಲ್ಲಿ ಬಂದು ಒಂದು ಎಂಜಾಯ್ ಮಾಡ್ಬೇಕು, ಖುಷಿ ಖುಷಿಯಾಗಿರ್ಬೇಕು.
ಹೌದು, ಕಪಲ್ಸ್. ಹಾ, ಖುಷಿ ಖುಷಿಯಾಗಿರ್ಬೇಕಂತ. ಹೌದು, ಟಗ್ ಆಫ್ ಎಲ್ಲ ಅದೇ.
ಮತ್ತೇನು ಟಗಫರ್ ಇದೆ, ಟಗಫರ್ ಇದೆ.
ಹೌದಲ್ಲ, ಅದು ಮೇನ್. ಹೌದು,
ಹಳೆ ನೆನಪುಗಳೆಲ್ಲ
ಹಳೆ ನೆನಪು ಮರುಕಳಿಸ್ಬೇಕನ್ನೋ ಸಲುವಾಗಿ ಇಂಥ ಒಂದು ಕ್ರೀಡಾಕೂಟ.
ಯಾವ್ದು ಮರೋಕ್ಕಾಗಂತ ನಮ್ ಜನ ಯಾವ್ದು ಮರಿಲಿಕ್ಕಾಗ.
ಹೌದು
ನಾಳೆ ಎಲ್ರು ಬನ್ನಿ ಸರ್ಪನಕಟ್ಟೆ ಕುಂಜಿ ಹೊಂಡಕ್ಕೆ. ಮಸ್ತ್ ಮಜಾ ಮಸ್ತ್ ಮಜಾ ಮಾಡೋಣ.
ಸ್ನೇಹಿತರೆ, ನೋಡಿದ್ರಲ್ಲ, ಕೆಸರುಗೆದ್ದೆ ಆಟಕ್ಕೆ ತುಂಬಾ ಅದ್ಭುತವಾದಂತ ತಯಾರಿಗಳು ನಡೆದಿದೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಆದಿತ್ಯವಾರ ಬೆಳಿಗ್ಗೆ 9 ಗಂಟೆಗೆ ಈ ಒಂದು ಜಾಗದಲ್ಲಿ ಹಾಜರಿರಿ. ನಾನು ಕೂಡ ಇಲ್ಲಿರ್ತೀನಿ ಮತ್ತು ಅತ್ಯಂತ ಪ್ರಾಚೀನ ಆಟಗಳು ಇಲ್ಲಿ ಆಡಲ್ಪಡುತ್ತೆ. ಸೊ ಅದನ್ನೆಲ್ಲ ನೋಡಿ ನಾವೆಲ್ಲರೂ ಕೂಡ ಎಂಜಾಯ್ ಮಾಡೋಣ. ಇಲ್ಲಿ ನಾಳೆ ಒಂದಿನ ನಾವು ಇಲ್ಲಿ ಕಾಲ ಕಳೆಯುವಂತ ಕೆಲಸ ಮಾಡೋಣ ಅಂತ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ಸಾಕಲ್ಲ? ಚಂದ ಬಂತ? ಚಂದ ಬರ್ತದೆ ನಿಂಗೆ ಇಟ್ಕಂತ ನಾನು.